ನಮ್ಮ ಆತ್ಮೀಯ ರೈತ ಬಾಂಧವರೇ, ಇವತ್ತು ಒಂದು ವಿಶೇಷವಾದ ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಂದು ಅನುಕೂಲ, ಎಲ್ಲ ರೈತರಿಗೂ ಅನುಕೂಲ ಆಗ್ತಕ್ಕಂಥ ಒಂದು ವಿಡಿಯೋ ಅನ್ಬೋದು ಸ್ನೇಹಿತರೆ. ಏನಪ್ಪ ಅಂತ ವಿಡಿಯೋ ಅಂತ ನೀವು ಕೇಳ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ಕೊಳ್ಳಿ. ಇದರ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಈಗ ಪೈಪ್ ಲೈನ್ಗಳಿರ್ತವೆ, ಪೈಪ್ ಲೈನ್ಗಳು ಅಲ್ಲಲ್ಲಿ ಕಿತ್ತೋಗ್ತಿರ್ತವೆ. ಎಷ್ಟೇ ಸೊಲ್ಯೂಷನ್ ಹಚ್ಚಿದ್ರೂ ಕೂಡ ಪ್ರೆಷರ್ಗೆ ಕಿತ್ಕೊಂಡು ಪದೇ ಪದೇ ಒಂದು ತೊಂದರೆ ಆಗ್ತಕ್ಕಂಥ ಕೆಲಸ ಆಗ್ತಿರ್ತದೆ. ಅದಕ್ಕೆ ಒಂದು ಟ್ರಿಕ್ಸು ಇದು ನಿಮಗೂ ಕೂಡ ಗೊತ್ತಿರ್ಬೋದು ಅಂದ್ಕೊಳ್ತೀನಿ. ಆದರೂ ಕೂಡ ಕೆಲವೊಂದಿಷ್ಟು ರೈತರಿಗೆ ತಿಳಿದೇ ಇರತಕ್ಕಂಥ ಒಂದು ಮಾಹಿತಿ ಕೂಡ ಆಗಿರ್ಬೋದು ಅನಿಸುತ್ತೆ. ಅದಕ್ಕೆ ಒಂದಷ್ಟು ಜನರಿಗೆ ಆದರೂ ಉಪಯೋಗವಾಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿಕೊಂಡು ಈ ರೀತಿ ಮಾಡಿಕೊಂಡು ನೀವು ಆ ಪ್ರೆಷರ್ಗೆ ಆ ಪೈಪ್ ಕಿತ್ತೋಗದೆ ಥರ ನೋಡ್ಕೋಬೋದು. ಇದು ಯಾವ ರೀತಿ ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ ಸಂಪೂರ್ಣವಾಗಿ. ಸ್ನೇಹಿತರೆ, ಇದು ನಮ್ಮ ಒಂದು ವೆಂಚೂರಿ ಸೆಟ್ ಅನ್ಬೋದು. ಇಲ್ಲಿ ಪ್ರೆಷರ್ ಜಾಸ್ತಿ ಆಗ್ತಾಯಿದೆ. ಇಲ್ಲಿ ವೆಂಚೂರಿ ಕೂಡ ಫಿಟ್ ಮಾಡ್ಕೊಂಡಿದ್ದೀವಿ. ಈ ವೆಂಚೂರಿ ಮುಖಾಂತರ ಇಲ್ಲಿ ಕಸ ಕಡ್ಡಿ ಎಲ್ಲ ಈ ಒಂದು ಫಿಲ್ಟರ್ನಲ್ಲಿ ಫಿಲ್ಟರ್ ಆಗು ಸ್ವಚ್ಛ ಬೇಗನೆ ಸ್ವಚ್ಛ ಮಾಡದೇ ಇದ್ದರೆ ಒಂದು ಹೈ ಪ್ರೆಷರ್ ಕೂಡ ಆಗುತ್ತೆ. ಮತ್ತು ಅದೇ ರೀತಿ ವೆಂಚೂರಿ ನಾವು ಏನಾದರೂ ಗೊಬ್ಬರಗಳನ್ನ ಕೊಡಬೇಕಾದ್ರೂ ಕೂಡ ಅಲ್ಲಿ ಹೈ ಪ್ರೆಷರ್ ಆಗುತ್ತೆ. ಆ ಹೈ ಪ್ರೆಷರ್ದಿಂದ ಇಲ್ಲಿ ಎಲ್ಲಾದರೂ ಒಂದು ಲೀಕೇಜ್ ಆಗಿ ಒಂದು ಕಿತ್ಕೊಳ್ಳುವಂಥ ಒಂದು ಕೆಲಸ ಆಗುತ್ತೆ. ಇಲ್ಲಿ ಕಿತ್ಕೊಳ್ಬಾರ್ದಪ್ಪ ಅಂತ ಕೇಳಿದರೆ ಇಲ್ಲಿ ಒಂದು ಮಾಡ್ತಕ್ಕಂಥ ಒಂದು ಕೆಲಸ ಇದೆ. ಅದು ಏನಪ್ಪ ಅಂತ ಕೇಳಿದರೆ, ಇಲ್ಲಿ ನಾವು ಒಂದು ಮೇಣದ ಬತ್ತಿ ಒಂದು ಹಾಗೆ ಒಂದು ಮೊನಚಾದ ಒಂದು ಸಾಧನದಿಂದ ಈ ರೀತಿ ನಾವು ಅದನ್ನು ಬಿಸಿ ಮಾಡಿಕೊಂಡು, ಈಗ ನೋಡಿ ಸ್ನೇಹಿತರೆ, ನಾನು ಮಾಡ್ತಾಯಿದ್ದೀನಿ, ಸರಿಯಾಗಿ ನೋಡ್ಕೊಳ್ಳಿ. ಈ ರೀತಿ ಅದನ್ನು ಬಿಸಿ ಮಾಡಿ ಮೊದಲು ಚೆನ್ನಾಗಿ ಅದನ್ನು ಒರೆಸ್ಕೊಂಡು ಅದಕ್ಕೆ ಒಂದು ಗಮ್ಮು ಅಥವಾ ಸೊಲ್ಯೂಷನನ್ನು ಹಚ್ಕೊಂಡು ಫಿಟ್ ಮಾಡಬೇಕು. ಫಿಟ್ ಮಾಡಿದ ನಂತರ ಅದಕ್ಕೆ ಈ ರೀತಿ ಒಂದು ಮೊನಚಾದ ಒಂದು ಮೊಳೆ ಅನ್ಬೋದು ಅಥವಾ ಏನಾದರೂ ಒಂದು ಮೊನಚಾದ ಸಾಧನವನ್ನು ತಗೊಂಡು ಒಂದು ಈ ದೀಪಕ್ಕೆ ಅಥವಾ ಈ ಮೇಣದ ಬತ್ತಿ ಸಹಾಯದಿಂದ ಅದನ್ನು ಚೆನ್ನಾಗಿ ಬಿಸಿ ಆಗುವವರೆಗೂ ಕಾಯಿಸಬೇಕು. ಈ ರೀತಿ ಕಾಯಿಸಿದಾಗ ಈ ಪೈಪ್ನಲ್ಲಿ ಒಂದು ಸಣ್ಣದಾಗಿ ಒಂದು ಹೋಲ್ ಅಥವಾ ಒಂದು ರಂಧ್ರವನ್ನು ಮಾಡ್ಕೊಳ್ಬೇಕು. ಈ ರಂಧ್ರವನ್ನು ಮಾಡ್ಕೊಳ್ಬೇಕಾದ್ರೆ ಸರಿಯಾಗಿ ಬಿಸಿ ಆಗಬೇಕು. ಅದು ಸರಿಯಾಗಿ ಬಿಸಿ ಆದರೆ ಈಸಿಯಾಗಿ ಇಲ್ಲಿ ಹೋಲಾಗುತ್ತೆ ಸ್ನೇಹಿತರೆ. ನೀವು ನೋಡ್ಬೋದು, ಈ ರೀತಿ ಒಂದು ಹೋಲನ್ನು ಮಾಡ್ಕೋಬೇಕು. ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆಗದೇ ಇದ್ದರೆ ಹೋಲ್ ಆಗಲ್ಲ.
ಈ ಟ್ರಿಕ್ಸ್ ತುಂಬ ಅನುಕೂಲ ಆಗುತ್ತೆ ಸ್ನೇಹಿತರೆ. ಇದು ಪದೇ ಪದೇ ಕಿತ್ತೋಗ್ತಾ ಇರುವಂಥ ಪೈಪ್ಗಳಿಗೆ ಈ ರೀತಿ ಒಂದು ಹೋಲ್ ಮಾಡಿಕೊಂಡು ಅದಕ್ಕೆ ನಾವು ಈ ಸ್ಟೇನ್ಲೆಸ್ ಸ್ಟೀಲ್ ಇರ್ತಕ್ಕಂಥ ಒಂದು ಸ್ಕ್ರೂಗಳನ್ನು ತರಬೇಕು. ಸ್ಟೇನ್ಲೆಸ್ ಸ್ಟೀಲ್ ಯಾಕಪ್ಪ ಅಂತ ಕೇಳಿದರೆ, ಸ್ಟೇನ್ಲೆಸ್ ಸ್ಟೀಲು ಈ ತುಕ್ಕು ಹಿಡಿಯಲ್ಲ, ಜಂಗ್ ಹಿಡಿಯಲ್ಲ. ಅದಕ್ಕಾಗಿ ಅದನ್ನು ನಾವು ಇಲ್ಲಿ ಯೂಸ್ ಮಾಡಬೇಕಾಗ್ತದೆ. ಈ ಸಾದಾ ಮೊಳೆಗಳನ್ನು, ಈ ಸಾದಾ ಸ್ಕ್ರೂಗಳನ್ನು ಇಲ್ಲಿ ಹಾಕಿದರೆ ತುಕ್ಕು ಹಿಡಿದು ಬೇಗ ಮತ್ತೆ ಹಾಳಾಗ್ತವೆ. ಸ್ಟೇನ್ಲೆಸ್ ಸ್ಟೀಲನ್ನೇ ನಾವು ಇಲ್ಲಿ ಬಳಸೋದು ಒಂದು ಉತ್ತಮ ಅಂತ ನನ್ನ ಅನಿಸಿಕೆ. ಇದು ನೋಡಿ, ಈ ರೀತಿ ಒಂದು ಹೋಲಾಗುತ್ತೆ ಈಸಿಯಾಗಿ. ಹೋಲಾದ ನಂತರ ಈ ರೀತಿ ಒಂದು ಸ್ಕ್ರೂನ ತಗೊಳ್ಬೇಕು. ಸ್ಕ್ರೂನ ಇದರಲ್ಲಿ ಸ್ಕ್ರೂ ಡ್ರೈವರ್ ಸಹಾಯದಿಂದ ಅದನ್ನು ಫಿಟ್ ಮಾಡಿಕೊಂಡು ನೀವು ಇದನ್ನು ಈ ರೀತಿ ಮಾಡ್ಕೋಬೋದು ಸ್ನೇಹಿತರೆ. ಈಸಿ ಆದ ಮೆಥಡ್ ಇದು. ಸಾಕಷ್ಟು ಜನರಿಗೆ ಇದರ ಬಗ್ಗೆ ಗೊತ್ತಿರುತ್ತೆ, ತಿಳಿದಿರುತ್ತೆ. ಆದರೂ ಕೂಡ ನಾನು ಯಾರಿಗೂ ತಿಳಿದೇ ಇದ್ದವ್ರಿಗೆ ಉಪಯೋಗವಾಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ರೀತಿ ಒಂದು ಸ್ಕ್ರೂ ಫಿಟ್ ಮಾಡಿಕೊಂಡು ನಂತರ ಒಂದು ಸ್ಕ್ರೂ ಡ್ರೈವರ್ ಸಹಾಯದಿಂದ ಅದನ್ನು ಬಿಗಿ ಮಾಡಿಕೊಂಡು ನಾವು ಯಥಾಸ್ಥಿತಿ ನಮ್ಮ ಮೋಟ್ರನ್ನು ಆನ್ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ಅದು ಕೀಳಲ್ಲ ಸ್ನೇಹಿತರೆ. ಯಾವುದೇ ಹೈ ಪ್ರೆಷರ್ ಕೊಟ್ಟರು ಕೂಡ ಅದು ಕೇಳಲ್ಲ. ಈ ಟ್ರಿಕ್ಸ್ನ ಉಪಯೋಗ ಮಾಡ್ಕೊಳ್ಳಿ ನೀವು ಕೂಡ.
ಇವು ನಾವೇ ತಯಾರಿಸಿದ ಒಂದು ಈ ಪೈಪ್ನ ಕಾಲರ್ಗಳನ್ನು ನಾವು ಮನೆಯಲ್ಲಿ ತಯಾರಿಸಿರ್ತೀವಿ. ಅವು ಸ್ವಲ್ಪ ಸಡಿಲವಾಗಿರ್ತವೆ. ಈ ರೀತಿ ಒಂದು ಗಮ್ ಜೋಡಿಸ್ಕೊಂಡು ಈ ಸ್ಕ್ರೂಗಳನ್ನು ನಾವು ಟೈಟ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಪರಿಸ್ಥಿತಿಯಲ್ಲೂ ಎಷ್ಟೇ ಪ್ರೆಷರ್ ಆದರೂ ಕೂಡ ಅದು ಕೀಳೋದಿಲ್ಲ ಸ್ನೇಹಿತರೆ. ಈ ಟ್ರಿಕ್ಸ್ನ ಫಾಲೋ ಮಾಡಿ. ನಾವು ಇದನ್ನು ಫಾಲೋ ಮಾಡ್ತಾನೆ ಬಂದಿದ್ದೀವಿ. ಇದರಿಂದ ತುಂಬ ಅನುಕೂಲ ಇದೆ. ನೀವು ಕೂಡ ಇದನ್ನು ಅಳವಡಿಸ್ಕೊಳ್ಳಿ. ಈ ಲೈಕ್ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ಇಂಥ ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಸ್ನೇಹಿತರೆ.
ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ಲೈಕ್ ಮಾಡಿಕೊಂಡು, ಲೈಕ್ ಆದರೆ ಮುಂದೆ ನಾನು ಹಾಕ್ತಕ್ಕಂಥ ವಿಡಿಯೋಗಳನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.